ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ನಿಡಸೋಶಿಯ ಎನ್ಎಸ್ಜೆಪಿ ಟ್ರಸ್ಟ್ ಪಾಲಿಟೆಕ್ನಿಕ್ನಲ್ಲಿ ಸುಮಾರು 38 ವರ್ಷಗಳ ಕಾಲ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸುವುದರ ಮೂಲಕ ಸಾರ್ಥಕ ವೃತ್ತಿಯನ್ನು ಪೂರ್ಣಗೊಳಿಸಿ ಎಲ್ಲರಿಗೂ ಬೇಕಾಗಿರುವಂತಹ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿರುವ ಶ್ರೀ ದುಂಡಯ್ಯ ಗುರುಶಾಂತಯ್ಯ ಹಿರೇಮಠ್ ಇಂದು ಸೇವಾನಿವೃತ್ತಿ ಆಗುತ್ತಿದ್ದು, ಅವರ ಮುಂದಿನ ನಿವೃತ್ತಿ ಜೀವನವು ಉಜ್ವಲವಾಗಲಿ, ಸಮಾಜಮುಖಿ ಚಿಂತನೆ ಅಡಿ ನಿವೃತ್ತಿ ಜೀವನ ಸಾಗಲಿ, ಅವರ ಹಾಗೂ ಅವರ ಕುಟುಂಬದವರ ಮೇಲೆ ಭಗವಂತ ಹಾಗೂ ಶ್ರೀ ದುರ್ದುಂಡೇಶ್ವರ ಕೃಪೆ ಇರಲಿ, ನಿವೃತ್ತಿ ಜೀವನದಲ್ಲಿ ದೇವರು ಆರೋಗ್ಯ ಮತ್ತು ನೆಮ್ಮದಿಯನ್ನು ನೀಡಲಿ ಎಂದು ಶುಭ ಹಾರೈಸುತ್ತೇವೆ. ಶುಭ ಹಾರೈಸುವವರು ಸಮಸ್ತ ನಿಡಸೋಶಿ ಗ್ರಾಮದ ಗ್ರಾಮಸ್ಥರು ಹಾಗೂ ಪಾಲಿಟೆಕ್ನಿಕ್ ಸಿಬ್ಬಂದಿ ವರ್ಗದವರು, ನಿಡಸೋಶಿ.